New Zealand ಸಂಸತ್ತಿನ ಇತಿಹಾಸದಲ್ಲಿಯೇ ಅತ್ಯದ್ಭುತವಾದ ಭಾಷಣ ಮಾಡಿದ ಅತ್ಯಂತ ಕಿರಿಯ ಸಂಸದೆ Hana-Rahiti-Maipi-Clark ಅವರು ಈಗ ಜಗತ್ತಿನಾದ್ಯಂತ ಸುಪ್ರಸಿದ್ಧರಾಗಿದ್ದಾರೆ. ಅವರು ಪಾರ್ಲಿಮೆಂಟಿನಲ್ಲಿ ಮಾಡಿದ ಮೊದಲ ಭಾಷಣದ ವಿಡಿಯೋ ರಾತ್ರಿ ಬೆಳಗಾಗುವುದರೊಳಗೆ ಪ್ರಪಂಚದಾದ್ಯಂತ ವೈರಲ್ ಆಗಿ ಹೋಗಿದೆ. ಕೇವಲ ಇಪ್ಪತ್ತೊಂದು ವರ್ಷ ವಯಸ್ಸಿನ Hana-Rahiti-Maipi ಅವರು ಅಲ್ಲಿನ Te Pāti Māori ಎಂಬ ಪಕ್ಷಕ್ಕೆ ಸೇರಿದವರು. ಆಡಳಿತಾರೂಢ ಲೇಬರ್ ಪಾರ್ಟಿಯ ವಿರುದ್ಧ ಸೆಟೆದು ನಿಂತ ಈ ಪಕ್ಷದ ಕೆಲವೇ ಕೆಲವು ಸದಸ್ಯರು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಪಾರ್ಲಿಮೆಂಟ್ ಪ್ರವೇಶ ಮಾಡಿರುವುದು ವಿಶೇಷ. ಅವರಲ್ಲಿ ಈ ಮೈಪಿ ಕೂಡ ಒಬ್ಬರು. ಸಾವಿರದ ಎಂಟುನೂರ ಐವತ್ಮೂರರ ಸಂಸತ್ ಚುನಾವಣೆಯಲ್ಲಿ ಜೇಮ್ಸ್ ಸ್ಟುವರ್ಟ್ ವರ್ಟಿ ಎಂಬಾಕೆ ಸಂಸತ್ ಪ್ರವೇಶಿಸಿದಾಗ ಆಕೆಯ ವಯಸ್ಸು ಇಪ್ಪತ್ತು ವರ್ಷ ಏಳು ತಿಂಗಳು. ನೂರ ಎಪ್ಪತ್ತೊಂದು ವರ್ಷಗಳ ನಂತರ ಮೈಪಿ ಪಾರ್ಲಿಮೆಂಟಿಗೆ ಚುನಾಯಿತಳಾದ ಎರಡನೇ ಅತ್ಯಂತ ಕಿರಿಯ ಎಂಪಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಈಗಾಗಲೇ ಮಾಹೀನಾ ಎಂಬ ಕೃತಿಯನ್ನು ಕೂಡ ಪ್ರಕಟಿಸಿರುವ Hana-Rahiti-Maipi ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ನ್ಯೂಜಿಲೆಂಡ್ ಪಾರ್ಲಿಮೆಂಟ್ ಭವನದ ಮೆಟ್ಟಿಲುಗಳ ಮೇಲೆ ನಿಂತು ಮಾಡಿದ ಪ್ರಖರವಾದ ಭಾಷಣ ಎಲ್ಲರ ಹುಬ್ಬೇರಿಸುವಂತೆ ಮಾಡಿತ್ತು. ಅಲ್ಲಿಂದಾಚೆಗೆ ನ್ಯೂಜಿಲೆಂಡ್ನ ರಾಜಕೀಯ ಪಕ್ಷಗಳು ಮೈಪಿಯನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳಲು ಪೈಪೋಟಿ ನಡೆಸಿದವು. ಅಂತಿಮವಾಗಿ ಮೈಪಿ ಆಯ್ಕೆ ಮಾಡಿಕೊಂಡಿದ್ದು ಮವೋರಿ ಪಕ್ಷವನ್ನು. ಆಕೆಯ ಗೆಲುವು ಕಷ್ಟವಾಗಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ನಲ್ಲಿ ನಡೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಲೇಬರ್ ಪಕ್ಷದ ಹಾಲಿ ಎಂಪಿ ನನಯ್ಯ ಮಹುತಾ ಅವರನ್ನು ಎರಡು ಸಾವಿರದ ಒಂಬೈನೂರ ಹನ್ನೊಂದು ಮತಗಳಿಂದ ಅವರು ಸೋಲಿಸಿದ್ದರು. ನಾನು ನಿನಗಾಗಿ ಸಾಯುತ್ತೇನೆ, ಆದರೆ ನಿನಗಾಗಿ ನಾನು ಬದುಕುತ್ತೇನೆ ಕೂಡ ಎಂಬ ಅರ್ಥವಿರುವ ನ್ಯೂಜಿಲೆಂಡ್ನಲ್ಲಿ ಮವೋರಿ ಹಕಾ ಎಂದೇ ಪ್ರಸಿದ್ಧಿ ಪಡೆದಿರುವ ಕ್ರಾಂತಿಗೀತೆಯನ್ನು ಪಾರ್ಲಿಮೆಂಟಿನ ಮೊದಲ ಭಾಷಣವಾಗಿ ಹಾಡಿದ Hana-Rahiti-Maipi ಈಗ ಇದ್ದಕ್ಕಿದ್ದಂತೆ ದೇಶದ ಮಕ್ಕಳು, ಯುವಜನತೆಯ ಪಾಲಿನ ಕಣ್ಮಣಿಯಾಗಿ ಹೋಗಿದ್ದಾಳೆ.
At twenty-one years old, I can definitely say this was not the plan. I was perfectly fine growing my kumara and learning maramataka, but this house kept tampering with things they shouldn't be touching. Uh, tēnā rā koe e te pika. Tēnā rā tātou e te whare.
Ka ngau ki Mokau, ka ngau ki Tamaki, ka rū te whenua, ka mate te marama, ka taka ngā whetū i te rangi, ka ara Waikato i te rua, au, au, auē, ha, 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 rā, ha, ha, rā, hima, hima runga i te marae e tū nei. Ko te tū, ko te tū, ko te hono ki te matahitanga ki te Kīngi Māori e tū nei. E tū nei i runga i te mana Māori motuhake e tū nei. Whiti, whiti, whiti ki te tika, whiti ki te ora, whiti ki te rangimārie titi ai.
ತಮ್ಮ ಈ ವಿಶಿಷ್ಟ ಕ್ರಾಂತಿಗೀತೆಯನ್ನು ದೇಶದ ಮಕ್ಕಳಿಗೆ ಅರ್ಪಿಸುವುದಾಗಿಯೂ ಮೈಪಿ ಹೇಳಿದ್ದಾರೆ. ಸಂಸತ್ತಿನ ಒಳಗೂ ಹೊರಗೂ ನಿಮಗಾಗಿ ಹೋರಾಡಲು ನಾನು ಸದಾ ಸಿದ್ಧ. ಈ ಸಂಸತ್ತಿನ ಚೇಂಬರ್ಗಳ ನಡುವೆ ನಿಮಗಾಗಿ ಸಾಯಲೂ ಸಿದ್ಧ. ಆದರೆ ಈ ನಾಲ್ಕು ಗೋಡೆಗಳ ಆಚೆಗೆ ನಾನು ನಿಮಗಾಗಿಯೇ ಜೀವಿಸುತ್ತೇನೆ ಎಂದು ತಾನು ಪ್ರತಿನಿಧಿಸುತ್ತಿರುವ ಹೌಕಾಕಿ ವೈಕಾಡೋ ಕ್ಷೇತ್ರದ ಜನತೆಗೆ ನೀಡಿರುವ ಸಂದೇಶದಲ್ಲಿ ಆಕೆ ತಿಳಿಸಿದ್ದಾರೆ. ನ್ಯೂಜಿಲೆಂಡ್ನ ಮವೋರಿ ಸಂಸ್ಕೃತಿಯಲ್ಲಿ ಮವೋರಿ ಹಕಾ ಎನ್ನುವುದು ಅತ್ಯಂತ ಜನಪ್ರಿಯ ನೃತ್ಯ. ತಮ್ಮ ಕಾಲುಗಳಿಗೆ ಹೊಡೆದುಕೊಳ್ಳುತ್ತಾ ಹುರುಪಿನಿಂದ ನೃತ್ಯ ಮಾಡುವ ಆದಿವಾಸಿಗಳು ಕದನಕ್ಕೂ ಮೊದಲು ಪರಸ್ಪರ ಹಾರೈಸುವ ಸಂಪ್ರದಾಯವಾಗಿಯೂ ಇದನ್ನು ಅನುಸರಿಸುತ್ತಾರೆ. ನ್ಯೂಜಿಲೆಂಡ್ನ ಹೆಮ್ಮೆಯ ಸಂಕೇತ ಎಂದೇ ಭಾವಿಸಲಾಗಿರುವ ಹಕಾ ಗೀತೆಯನ್ನು ಸಂಸತ್ತಿನಲ್ಲಿ ಈ ಕಿರಿಯ ಸಂಸದೆ ಪ್ರೆಸೆಂಟ್ ಮಾಡಿದ ರೀತಿಯೇ ಅದ್ಭುತವಾಗಿತ್ತು ಎನ್ನುವುದರಲ್ಲಿ ಎರಡು ಮಾತಿಲ್ಲ.